ಚಿಕ್ಕಬಳ್ಳಾಪುರ ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕರ್ನಾಟಕ ರಾಜ್ಯ ಎಸ್ಸಿಎಸ್ಟಿ ನೌಕರರ ಸಮನ್ವಯ ಸಮಿತಿಯ ರಾಜ್ಯಾಧ್ಯಕ್ಷರಾದ ಶಿವಶಂಕರ್ ಅವರು, ಮುಖ್ಯಮಂತ್ರಿಗಳ ಬದಲಾವಣೆ ಎಂಬುದು ನಿಜವಾದರೆ ಅಥವಾ ಬದಲಾಯಿಸುವ ಪ್ರಕ್ರಿಯೆಗೆ ಜೀವ ಕೊಟ್ಟಿದ್ದೇ ಆದಲ್ಲಿ ರಾಜ್ಯದಲ್ಲಿ ಒಬ್ಬ ದಲಿತರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕು. ವೈಚಾರಿಕವಾಗಿ ಚಿಂತನೆ ಮಾಡಿ ಹೇಳುತ್ತಾ ಇದ್ದೀವಿ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವುದು ತಳ ಸಮುದಾಯದಿಂದ. 78 ವರ್ಷವಾಗಿದೆ ಸಂವಿಧಾನ ಬಂದು, ಆದರೆ ರಾಜಕೀಯದಲ್ಲಿ ಸಾಮಾಜಿಕ ನ್ಯಾಯ ಇಲ್ಲ. ಇದನ್ನು ನೀಡಬೇಕಿರೋದು ಹೈಕಮಾಂಡ್. ದಲಿತರಲ್ಲೂ ಒಳ್ಳೆಯ ಟ್ಯಾಲೆಂಟ್ ನಾಯಕರು ಇದ್ದಾರೆ. ಕರ್ನಾಟಕದಲ್ಲಿ ಒಂದು ಕಾಲದಲ್ಲಿ ಕಾಂಗ್ರೆಸ್ ಎಂಬುದು ನಿರ್ನಾಮವಾಗಿತ್ತು. ಆ ಸಮಯದಲ್ಲಿ 8 ವರ್ಷಗಳ ಕಾಲ ಕಾಂಗ್ರೆಸ್ ಅಧ್ಯಕ್ಷರಾಗಿ ಪಕ್ಷಕ್ಕೆ ಜೀವ ತುಂಬಿದಂತಹ ಜಿ ಪರಮೇಶ್ವರ್ ಇದ್ದಾರೆ. ಅವರಿಗೆ ಕೊಡಬಹುದು ಅಲ್ವಾ ಎಂದು ಒತ್ತಾಯಿಸಿದರು.
ಯಾರು ವ್ಯಕ್ತಿ ಪೂಜೆ ಮಾಡ್ಕೊಂಡು ಹೇಳ್ತಾ ಇಲ್ಲ, ನಮ್ಮದು ವೈಚಾರಿಕವಾಗಿ ಚಿಂತನೆ ಮಾಡಿ ಹೇಳ್ತಾ ಇದ್ದೀವಿ. ಇವತ್ತು ರಾಜ್ಯದ ಈ ಕಾಂಗ್ರೆಸ್ ಸರ್ಕಾರ ಇರುವಂಥದ್ದು ಇವತ್ತು ತಳ ಸಮುದಾಯದಿಂದನೇ. ಅದನ್ನ ನೋಡಿ, 75 ವರ್ಷ ಆಗಿದೆ ಸಂವಿಧಾನ ಬಂದು, 78 ವರ್ಷ ಆಗಿದೆ ಸಂವಿಧಾನ ಬಂದು, ಆದರೂ ಕೂಡ ಇವತ್ತು ರಾಜಕೀಯದಲ್ಲಿ ಸಾಮಾಜಿಕ ನ್ಯಾಯ ಇಲ್ಲ. ರಾಜಕೀಯದಲ್ಲಿ ಇವತ್ತವರೆಗೂ ಸಾಮಾಜಿಕ ನ್ಯಾಯ ಇಲ್ಲ. ಇದನ್ನು ನೀಡಬೇಕಾಗಿರುವಂಥದ್ದು ಹೈಕಮಾಂಡಿನ ಕರ್ತವ್ಯ. ದಲಿತರಲ್ಲೂ ಕೂಡ ಒಳ್ಳೆ ಟ್ಯಾಲೆಂಟ್ ಇದ್ದಾರೆ. ಇಲ್ಲೇ ಅವಿಭಜಿತ ಜಿಲ್ಲೆಯಲ್ಲಿ ಕೆ.ಎಚ್. ಮುನಿಯಪ್ಪ ಸಾಹೇಬರಿದ್ರು, 8 ಸಾರಿ MPಗಳಾಗಿದ್ದರು, ಕೇಂದ್ರ ಮಂತ್ರಿಗಳಾಗಿದ್ದರು, ರಾಜ್ಯದಲ್ಲೂ ಮಂತ್ರಿಯಾಗಿದ್ದಾರೆ. ಅವ್ರಿಗೆ ಮುಖ್ಯಮಂತ್ರಿ ಅರ್ಹತೆ ಆಗೋದಿಲ್ವಾ? ಸತೀಶ್ ಜಾರಕಿಹೊಳಿ ಅವರು ಇವತ್ತು ವೈಚಾರಿಕತೆಯ ಬೀಜವನ್ನು ಯಾರಾದರೂ ಕರ್ನಾಟಕದಲ್ಲಿ ಬಿತ್ತುತ್ತಾ ಇದ್ರೆ, ಜಾತ್ಯತೀತ ಮನೋಭಾವ ಬಿತ್ತುತ್ತಾ ಇದ್ರೆ, ಬಾಬಾ ಸಾಹೇಬ್ರ ವಿಚಾರದಲ್ಲಿ ಕೆಲಸವನ್ನು ಮಾಡ್ತಾ ಇದ್ರು ಸತೀಶ್ ಜಾರಕಿಹೊಳಿ ಅವರು.
Towdanahalli Ramesh, CTV news, Chikkaballapur.